ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಸಫಲ ಏಕಾದಶಿಯ ಆಚರಣೆ, ಮಹತ್ವ ಹಾಗೂ ಸಫಲ ಏಕಾದಶಿ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋಣ. ಹಾಗೆ ಈ ಏಕಾದಶಿಯ ಆಚರಣೆಯಿಂದ ನಿಮ್ಮ ಸರ್ವ ಕಾಮನೆಗಳು ಈಡೇರಲಿ ಅಂತ ನಾನು ಆ ಭಗವಾನ್ ಮಹಾವಿಷ್ಣುವಿನಲ್ಲಿ ಪ್ರಾರ್ಥಿಸ್ತೇನೆ. ಸರ್ವರಿಗೆ ಒಳ್ಳೆಯದೇ ಆಗಲಿ. ಸಫಲ ಏಕಾದಶಿಯು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಗುರುವಾರ ಕೃಷ್ಣ ಪಕ್ಷದ ತಿಥಿಯಲ್ಲಿ ಪೂರ್ಣ ಏಕಾದಶಿಯು ಆಚರಿಸಬಹುದು. ಹಾಗಿದ್ದರೆ ಬನ್ನಿ, ಶ್ರೀಮನ್ ಮಹಾವಿಷ್ಣುವನ್ನು ಲಕ್ಷ್ಮಿ ಸಹಿತವಾಗಿ ಈ ಏಕಾದಶಿಯಲ್ಲಿ ಹೇಗೆ ಆಚರಿಸಬೇಕು ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಕೂಡ ಒತ್ತಿ. ಸ್ನೇಹಿತರೆ, ಸಫಲ ಏಕಾದಶಿಯು ಹಿಂದೂ ರ ಧರ್ಮದಲ್ಲಿ ಅಗಾಧವಾದ ಆಧ್ಯಾತ್ಮಿಕ ಮಹತ್ವದ ದಿನವಾಗಿದೆ. ಇದನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಸಫಲ ಏಕಾದಶಿಯು ಪೌಷ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುತ್ತೆ. ಇದು ವಿಷ್ಣುವನ್ನು ಪೂಜಿಸಲು ಪೂಜ್ಯ ದಿನವಾಗಿದೆ. ಉಪವಾಸ ಉಪವಾಸದ ಭಕ್ತರು ಯಶಸ್ಸು ಮತ್ತು ಅಡೆತಡೆಗಳಿಂದ ಪರಿಹಾರಕ್ಕಾಗಿ ಆಶೀರ್ವಾದವನ್ನು ಬಯಸುತ್ತಾರೆ. ಸಫಲ ಏಕಾದಶಿಯ ಮಹತ್ವವನ್ನು ನೋಡೋದಾದರೆ, ಸಫಲ ಏಕಾದಶಿಯ ಉಪವಾಸವು ಸಮೃದ್ಧಿಯನ್ನು ತರುತ್ತದೆ ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಈ ಉಪವಾಸವನ್ನು ಭಕ್ತರು ಭಕ್ತಿಯಿಂದ ಆಚರಿಸುವ ಭಕ್ತರು ತಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಹೊಂದುತ್ತಾರೆ. ಇನ್ನು ಸಫಲ ಏಕಾದಶಿಯ ಉಪವಾಸದ ವಿಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಭಕ್ತರು ತಮ್ಮ ಸಮರ್ಪಣೆ ಮತ್ತು ದೈಹಿಕ ಸಾಮರ್ಥ್ಯದಿ ಸಾಮರ್ಥ್ಯದ ಆಧಾರದ ಮೇಲೆ ಕೆಳಗಿನ ರೀತಿಯ ಉಪವಾಸವನ್ನು ಆಯ್ಕೆ ಮಾಡಿಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಒಂದೇ ಥರ ಉಪವಾಸ ಮಾಡೋಕ್ಕಾಗಲ್ಲ. ಆದ್ದರಿಂದ ನಿಮಗೆ ಯಾವ ಉಪವಾಸ ಮಾಡಿದ್ರೆ ಅನುಕೂಲ ಆಗುತ್ತೆ ಆ ಥರದನ್ನ ಆಯ್ಕೆ ಮಾಡಿಕೊಂಡು ನೀವು ಉಪವಾಸ ಮಾಡ್ಕೊಳ್ಳಿ. ಮೊದಲನೇದಾಗಿ ನೋಡೋದಾದರೆ ಜಲಹಾರ, ಅಂದರೆ ನೀರಿನಿಂದ ಮಾತ್ರ ಉಪವಾಸ. ಸಾಮಾನ್ಯವಾಗಿ ನಿರ್ಜಲ ಏಕಾದಶಿಯಂದು ಈ ಜಲಹಾರ ಉಪವಾಸನ ನಾವು ಆಚರಣೆ ಮಾಡ್ತೀವಿ. ಎರಡನೇದಾಗಿ ಕ್ಷೀರಭೋಜಿ, ಅಂದರೆ ಹಾಲು, ಮೊಸರು, ಮಜ್ಜಿಗೆಯಂತಹ ಹಾಲಿನ ಉತ್ಪನ್ನಗಳನ್ನು ಮಾತ್ರ ಸೇವಿಸಿ ನಾವು ಏಕಾದಶಿಯಂದು ಉಪವಾಸ ಮಾಡಿ ಮಾಡಬೇಕಾಗುತ್ತೆ. ಮೂರನೇದಾಗಿ ಫಲಹಾರಿ. ಫಲಹಾರಿ ಅಂದರೆ ಹಣ್ಣುಗಳಿಂದ ತಿಂದು ನಾವು ಉಪವಾಸ ಮಾಡ್ಬೋದು. ಅದು ಯಾವೆಲ್ಲ ಹಣ್ಣು ಅಂತೇಳಿದ್ರೆ ಮಾವು, ಬಾಳೆಹಣ್ಣು, ದ್ರಾಕ್ಷಿ ಮತ್ತಿತರ ಹಣ್ಣುಗಳು.
ಹಾಗೂ ಎಲೆ ಮತ್ತು ಏನು ಸೊಪ್ಪು ತರಕಾರಿಗಳನ್ನ ಮಾತ್ರ ಸೇವಿಸಬಾರ್ದು ಈ ಏಕಾದಶಿಯಲ್ಲಿ. ನೆಕ್ಸ್ಟು ನಾವು ನೋಡೋದಾದರೆ ನಕ್ತಭೋಜಿ ಅಂದರೆ ಸೂರ್ಯಾಸ್ತದ ಮೊದಲು ಒಂದು ಸರಳವಾದ ಊಟವನ್ನು ಸೇವಿಸಿದ್ದು, ಅಂದರೆ ಸಾಬುದಾನ ಮತ್ತು ಸಿಹಿ ಆಲೂಗಡ್ಡೆ ಅಂದರೆ ಗೆಣಸು, ಸಿಹಿ ಗೆಣಸು ಇದರಿಂದ ತಯಾರಿಸಿದಂತಹ ವಿಶೇಷವಾದ ಆಹಾರನ ನಾವು ಸೇವಿಸಬಹುದು. ಯಾವುದೇ ಕಾರಣಕ್ಕೂ ಧಾನ್ಯಗಳನ್ನು ಸೇವಿಸುವಂತಿಲ್ಲ, ಹಾಗೆ ಅನ್ನ ಕೂಡ ಸೇವಿಸುವಂತಿಲ್ಲ. ಹಾಗೆ ನೀವು ಇದರಲ್ಲಿ ಯಾವುದಾದರೂ ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಉಪವಾಸನ ನೀವು ಮಾಡಬಹುದು. ಮಾಡಿ ಸಫಲ ಏಕಾದಶಿಯನ್ನು ಸಂಪೂರ್ಣ ಮಾಡಬಹುದು. ಇನ್ನು ಉಪವಾಸದ ಆಚರಣೆಯನ್ನು ನೋಡೋದಾದರೆ ಭಕ್ತರು ಬೆಳಗಿನ ಪವಿತ್ರ ಸ್ನಾನವನ್ನು ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ವಿಷ್ಣುವಿಗೆ ಹೂವುಗಳು, ಹಣ್ಣುಗಳು, ಧೂಪ, ದೀಪ, ನೈವೇದ್ಯಗಳನ್ನು ಸಮರ್ಪಿಸಲಾಗುತ್ತೆ. ಇನ್ನು ಸಂಕಲ್ಪ ವ್ರತದ ಬಗ್ಗೆ ನೋಡೋದಾದರೆ ಸಮರ್ಪಣಾ ಭಾವದಿಂದ ಉಪವಾಸವನ್ನು ಆಚರಿಸುವ ಪ್ರತಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಬೇಕು. ಹಾಗೆ ಅನೇಕರು ನಿರ್ಜಲ ಉಪವಾಸವನ್ನು ಆಚರಿಸುತ್ತಾರೆ. ಉಪವಾಸವು ಸೂರ್ಯೋದಯದಿಂದ ಮುಂದಿನ ಸೂರ್ಯೋದಯವರೆಗೂ ಇರುತ್ತೆ. ಜೊತೆಗೆ ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಇವುಗಳನ್ನು ಪಠಿಸುತ್ತಾರೆ. ಸಫಲ ಏಕಾದಶಿಯ ಇನ್ನೊಂದು ವಿಶೇಷ ಆಚರಣೆ ಅಂತ ಯಾವುದು ಅಂತ ನೋಡೋಣ ಬನ್ನಿ. ಸಫಲ ಏಕಾದಶಿಯಲ್ಲಿ ನಾವು ರಾತ್ರಿ ಜಾಗರಣೆ ಕೂಡ ಮಾಡಬೇಕಾಗುತ್ತೆ. ರಾತ್ರಿ ಜಾಗರಣೆ ಮಾಡೋದಾದರೆ ಕೀರ್ತನೆಗಳು, ಭಕ್ತಿಗೀತೆಗಳು, ಭಗವದ್ಗೀತೆ ಪಾರಾಯಣ ಮಾಡ್ತಾರೆ. ಹಾಗೆ ಸಫಲ ಏಕಾದಶಿ ತಿಥಿಗೆ ವಿಶೇಷ ಮಹತ್ವವಿದೆ. ಸಫಲ ಎಂದರೆ ಅಭಿವೃದ್ಧಿ ಫಲ ಎಂದರ್ಥ ಕೊಡುತ್ತದೆ. ಈ ಆಚರಣೆಯಿಂದ ಜೀವನದಲ್ಲಿ ಸಂತೋಷ, ಯಶಸ್ಸು ಮತ್ತು ಸಂಪತ್ತನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಅತ್ಯಂತ ಮಂಗಳಕರವಾದ ದಿನವಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನ ಶ್ರೀಹರಿ, ಲಕ್ಷ್ಮೀದೇವಿ ಮತ್ತು ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ಭಕ್ತರಿಗೆ ಶಾಂತಿ, ಆರೋಗ್ಯ, ಸಂಪತ್ತು ಮತ್ತು ಅದೃಷ್ಟವನ್ನು ತರುತ್ತದೆ. ಹಾಗೂ ದೈ ದೈಹಿಕ ಮತ್ತು ಮಾನಸಿಕ ಒತ್ತಡಗಳನ್ನು ಕೂಡ ದೂರ ಮಾಡುತ್ತದೆ. ಹಾಗೆ ಪೂಜಾ ಸಮಯದ ಮುಹೂರ್ತದ ಬಗ್ಗೆ ನೋಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಏಳು ನಿಮಿಷದವರೆಗೂ ನಿಮಗೆ ಶುಭ ಮುಹೂರ್ತ ಇರುತ್ತೆ. ನೆಕ್ಸ್ಟು ಸುಕರ್ಮ ಯೋಗ ಕೂಡ ಇರುತ್ತೆ. ಈ ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು.
ಹಾಗೂ ನಿಮ್ಮ ಎಲ್ಲ ಕೆಲಸಗಳ ಅಡೆತಡೆಗಳನ್ನು ಕೂಡ ಇದು ಇದರಿಂದ ನಿವಾರಣೆ ಮಾಡ್ಕೋಬೋದು. ಸಫಲ ಏಕಾದಶಿಯಂದು ದಾನಗಳಿಗೆ ವಿಶೇಷ ಒತ್ತು ನೀಡಲಾಗಿದೆ. ಯಾವುದೆಲ್ಲ ದಾನ ಮಾಡಬಹುದು ಅಂತ ಬನ್ನಿ ನೋಡೋಣ. ಬೆಲ್ಲ ಬೆಲ್ಲವನ್ನು ದಾನ ಮಾಡುವುದರಿಂದ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಆಶೀರ್ವಾದ ಕೂಡ ತರುತ್ತದೆ ಎಂದು ನಂಬಲಾಗಿದೆ. ಎರಡನೆಯದಾಗಿ ಬೆಚ್ಚಗಿನ ಬಟ್ಟೆಗಳು. ಅಗತ್ಯವಿರುವವರಿಗೆ ಬೆಚ್ಚಗಿನ ಬಟ್ಟೆಗಳನ್ನು ನೀಡುವುದರಿಂದ ಹೃತ್ಪೂರ್ವಕ ಆಶಯಗಳನ್ನು ಪೂರ ಕೂಡ ನೀವು ಪೂರೈಸ್ಕೋಬಹುದು. ಬೆಲ್ಲ ಹಾಗೂ ಬೆಚ್ಚಗಿನ ಬಟ್ಟೆಗಳನ್ನ ನಾವು ದಾನ ಮಾಡಬಹುದು. ಸಫಲ ಏಕಾದಶಿಯನ್ನು ಭಕ್ತಿಯಿಂದ ಆಚರಿಸುವುದರಿಂದ ಆತ್ಮವು ಶುದ್ಧವಾಗುವುದಲ್ಲದೆ ಭಗವಾನ್ ವಿಷ್ಣುವಿನ ದೈವಿಕ ಆಶೀರ್ವಾದದೊಂದಿಗೆ ಭಕ್ತರನ್ನು ಒಟ್ಟುಗೂಡಿಸುತ್ತದೆ. ಆಚರಣೆಗಳನ್ನು ಅನುಸರಿಸಿ ಉಪವಾಸ ಮತ್ತು ಶುದ್ಧ ಹೃದಯದಿಂದ ಭಗವಂತನ ಆರಾಧನೆ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇಂತಹ ಹಲವು ಮಾಹಿತಿಗಳನ್ನು ತಿಳಿಯಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಭಗವಂತ ಎಲ್ಲರಿಗೂ ಅವರ ಇಷ್ಟ ಕಾಮನೆಗಳನ್ನು ನೆರವೇರಿಸಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.